ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ಚನ್ನಗಿರಿಯಲ್ಲಿ ಒಂದು ಜನರಿಗೆ ಉತ್ತಮ ಕುಡಿಯುವ ನೀರನ್ನ ಕೊಡೋ ಉದ್ದೇಶದಿಂದ ಸರ್ಕಾರ ಸಾಕಷ್ಟು ಕಡೆಗಳಲ್ಲಿ ಇಂತಹ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಾಡಿದೆ. ಆದರೆ ಇದು ನೋಡಿ, ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಯಾವುದೇ ತರಹದ ಒಂದು ಕಾರ್ಯನಿರ್ವಹಿಸ್ತಾ ಇಲ್ಲ. ಇಲ್ಲಿ ಈ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಬಾಗಿಲೆಲ್ಲ ಓಪನ್ ಇದೆ. ಸಾಮಾನುಗಳನ್ನ, ಈ ಯಂತ್ರಗಳನ್ನ ಯಾರು ತಗೊಂಡೋದ್ರು ಒಂದು ಕೇಳಲು ದಿಕ್ಕಿಲ್ದಂತಾಗಿದೆ. ಜನರಿಗೆ ಶುದ್ಧ ಕುಡಿಯುವ ನೀರು ಕೊಡೋದಿರಲಿ, ಇಲ್ಲಿ ಒಂದು ಕರೆಂಟಿನ ವ್ಯವಸ್ಥೆ ಆಗಲಿ, ಒಂದು ಸ್ವಚ್ಛತೆ ಆಗಲಿ ಸಹ ಇಲ್ಲ. ಇನ್ನು ಇಂಥ ಪಟ್ಟಣದಲ್ಲಿ ಸುಮಾರು 10-12 ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ರೆ ಬರೀ 2ರಿಂದ 3 ಮಾತ್ರ ವರ್ಕ್ ಮಾಡ್ತಾ ಇದ್ದಾವೆ. ಆದರೆ ನೋಡಿ, ಜನರು, ಸಾಕಷ್ಟು ಜನರು ರಸ್ತೆಯಲ್ಲಿ ಬರೋಂಥ ನೀರುಗಳನ್ನ ದುಡ್ಡು ಕೊಟ್ಟು, 20 ರೂಪಾಯಿ ಕೊಟ್ಟು ತಗೊಂತಿದ್ದಾರೆ. ಹಣ ಇದ್ದವರು ತಗೋತಾರೆ 20 ರೂಪಾಯಿ ಕೊಟ್ಟು. ಆದರೆ ಬಡಬಗ್ಗರು ಇಂತಹ ಒಂದು ಶುದ್ಧ ಕುಡಿಯುವ ನೀರಿನ ಘಟಕಗಳಲ್ಲಿ 5 ರೂಪಾಯಿ ಕಾಯಿನ್ ಹಾಕಿ ನೀರು ತಗೊಂತಾ ಇದ್ರು. ಆದರೆ ಅವರು ಸಹ ಪ್ರತಿದಿನವೂ ಸಹ ಒಂದು ಕ್ಯಾನಿಗೆ, 20 ಲೀಟರ್ ಕ್ಯಾನಿಗೆ 15 ರೂಪಾಯಿ ದುಡ್ಡು ಕೊಟ್ಟು ತಗೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಶುದ್ಧ ಕುಡಿಯುವ ನೀರಿನ ಘಟಕಗಳ ಬಗ್ಗೆ ಗಮನ ಹರಿಸಿ, ಜನಪ್ರತಿನಿಧಿಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಇಂತಹ ಶುದ್ಧ ಕುಡಿಯುವ ನೀರಿನ ಘಟಕದ ಬಗ್ಗೆ ಗಮನ ಹರಿಸಿ, ಇಂತಹ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಒಂದು ರಿಪೇರಿ ಮಾಡೋ ಮೂಲಕ ಒಂದು ಪಟ್ಟಣದ ಸಾರ್ವಜನಿಕರಿಗೆ ಒಂದು ನೀರಿನ ಒಂದು ಶುದ್ಧ ಕುಡಿಯುವ ನೀರಿನ ಒಂದು ಸೌಲಭ್ಯವನ್ನು ಮಾಡಿಕೊಡ್ಬೇಕು ಅಂತೇಳಿ ಆಗ್ರಹಿಸ್ತೇವೆ. Adhya newsನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ.